ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನನ್ನ AAVISHKARA ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ಗೋಪೂಜೆ ದಿನ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೋಪೂಜೆ ಮಾಡಲಿಕ್ಕೆ ನಾವೊಂದು ವಿಶೇಷವಾಗಿರುವಂಥ ಒಂದು ಹಳ್ಳಿಗೆ ಬಂದಿದ್ದೀವಿ. ಇದರ ವಿಶೇಷತೆ ಏನು ಅಥವಾ ಏನು ಅನ್ನೋದ್ರ ಬಗ್ಗೆ ನಮ್ಮ ತಂದೆ ತಿಳಿಸ್ಕೊಡ್ತಾ ಇದ್ದಾರೆ.
ಆತ್ಮೀಯ ಬಂಧುಗಳೇ, ನಮಸ್ಕಾರ. ಎಲ್ಲರಿಗೂ ಬಲಿಪಾಡ್ಯಮಿ ದೀಪಾವಳಿ ಹಬ್ಬದ ಶುಭಾಶಯಗಳು. ಬಹುಶಃ ನಾವೆಲ್ಲರೂ ಕೂಡ ಗೋವಿನ ಬಗ್ಗೆ ಮಾತಾಡ್ತೀವಿ, ಮತ್ತು ದೀಪಾವಳಿ ಬಂದ ತಕ್ಷಣ, ಅದು ಬಲಿಪಾಡ್ಯಮಿ ಬಂದ ತಕ್ಷಣ ಗೋವಿನ ಪೂಜೆಯನ್ನು ಮಾಡ್ತೀವಿ. ಅದಾದ ನಂತರ ಪ್ರತಿನಿತ್ಯ ಮಾಡ್ತೀವಿ. ಆದರೆ ವಿಶೇಷವಾಗಿ ಎಲ್ಲ ಡೇಗಳನ್ನು ಕೂಡ ಇವತ್ತೇನಾಗ್ಬಿಟ್ಟಿದೆ, ನಾವೆಲ್ಲ ನೋಡ್ತಾ ಇದ್ದೀವಿ. ಈ father day, mummy day, teachers day, doctors day, sister day, ಹೀಗೆ ಈ ಗೋವಿಗೂ ಕೂಡ ಬಲಿಪಾಡ್ಯಮಿ ಬಂದಾಗ ಎಲ್ಲ ಗೋವುಗಳಿಗೂ ಕೂಡ ಒಂದು ಪೂಜೆ ಮಾಡೋದು ಇದೆ. ಆದರೆ ಪ್ರತಿನಿತ್ಯ ಪೂಜೆ ಮಾಡಲೇಬೇಕು ಗೋವಿನ. ವಿಶೇಷವಾಗಿ ಎಲ್ಲ ಪ್ರಾಣಿಗಳಿಗಿಂತ ಗೋವು ಏನಿದೆ ಅದು ದೇವರು, ಮತ್ತು ಅದರಲ್ಲಿ ಸಾಕ್ಷಾತ್ ಸಾವಿರಾರು ದೇವತೆಗಳು ಇದ್ದಾರೆ ಅನ್ನುವಂಥದ್ದು ನಮಗೆ ಹಲವು ವರ್ಷಗಳಿಂದ ಕೂಡ ಒಂದು ಪುರಾಣ ಕಾಲದಲ್ಲಿ ಕೂಡ ಒಂದು ಪರಸ್ಪರ ನಂಬಿಕೆ ಇಟ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತು ನಾವು ಇಲ್ಲಿ ಪುಣ್ಯಕೋಟಿ ಗೋರಕ್ಷಣಾ ವೇದಿಕೆಗೆ ಬಂದಿದ್ದೀವಿ. ಇದನ್ನು ಪುರುಷೋತ್ತಮ್ ಅವರು ನಡೆಸ್ತಾ ಇದ್ದಾರೆ. ಇದಕ್ಕೆ ವಿಶೇಷವಾಗಿ ನಮ್ಮ ಸಾಮಾಜಿಕ ಸೇವಾ ಕಾರ್ಯಕರ್ತರಾಗಿರ್ತಕ್ಕಂಥ ಕುಂಟಗೋಡು ಸೀತಾರಾಮರವರು ನಮ್ಮ ಜೊತೆ ಇದ್ದಾರೆ. ಈ ಗೋ ಪುಣ್ಯಕೋಟಿ ಗೋರಕ್ಷಣಾ ವೇದಿಕೆ ಸಂಬಂಧಪಟ್ಟಂತೆ ಅವರು ನಮ್ಮ ಜೊತೆ ಮಾತಾಡೋರಿದ್ದಾರೆ. ನಮಸ್ಕಾರ ವೀಕ್ಷಕ.
ನನ್ನ ಮಗನ್ನ ಕರ್ಕೊಂಡು ಬಂದಿದ್ದೀವಿ. ಪುಟ್ಟು, ಏನು ನೋಡಕ್ ಬಂದಿದ್ಯಾ? ಏನು ನೋಡಕ್ ಬಂದಿದ್ಯಾ? ಅಂಬಬುಚ್ಚಿನ ಏನು ನೋಡಕ್ ಬಂದಿದ್ದಿ ಪುಟ್ಟು? ಓನಮ್ಮ, ಜೋರಾಗಿ ಹೇಳು. ಅಂಬುಬುಚ್ಚಿ ನೋಡಕ್ಕ? ಎಲ್ಲಿದೆ ಅಂಬುಬುಚ್ಚಿ?
ಏನ್ರಿ ಒಂದು ಅದಕ್ಕೆ ಬೇಸ್ ಅಮೌಂಟ್ ಕಟ್ಟೋದು ಬೇಡ, ನಾಲ್ಕೂವರೆ ಲಕ್ಷ ರೂಪಾಯಿ ಆಗ್ತದೆ ಅದು. ಈಗ ಶಂಕರಮೂರ್ತಿಯವ್ರದ್ದು ತಗೊಂಡಿದ್ರು ಐವತ್ತು ಸಾವಿರ ರೂಪಾಯಿ ನಾವು ಊಟಕ್ಕೆ ಬೇಕಾಗುತ್ತೆ. ಕೊನೆಗೆ ನಾವು ಏನು ಮಾಡ್ಬೇಕಾಗುತ್ತೆ
ಅವ್ರು ಹೇಳ್ತಾರೆ. ಪುರುಷೋತ್ತಮ ಇಲ್ಲ,
ಇದಾರೆ ಒಳಗಿದ್ದಾರೆ.
ಪುರುಷೋತ್ತಮ
ಭಟ್ರು ಈಗಷ್ಟೇ ಬಂದರು, ನೀರು ತರಕ್ಕೆ ಹೋಗಿದ್ದಾರೆ ಪೂಜೆ ಮಾಡೋಕ್ಕೆ.
ಹ್ಞೂ, ಏನಮ್ಮ ಅದು?
ಮೇಡಮ್? ಈ ದನ ತುಂಬ ತರಬೇತಿ ಇದೆ, ಇದಕ್ಕೂ ಇದೆ ಇದಕ್ಕೂ ಇದೆ.
ಹಾಂ,
ಇದು ಗಾಡಿ ಹತ್ತು ಅಂದರೆ ಹತ್ತತ್ತೆ, ಇಳಿ ಅಂದರೆ ಇಳೀತದೆ.
ಅಬ್ಬಾ.
ಅದಕ್ಕೆ ಏಣಿನೂ ಬೇಡ ಏನು ಬೇಡ. ಮನೆ ಒಳಗೆ ಗೃಹ ಪ್ರವೇಶಕ್ಕೆ ಎಲ್ಲರೂ ಹೋಗ್ಬೇಕಂದ್ರೆ ಇದನ್ನ ಕರ್ಕೊಂಡು ಹೋಗ್ತಾರೆ. ಇದು ಮಹಡಿ ಗೇಡಿ ಎಲ್ಲ ಹತ್ತಿ ಇಳಿದು ಬರ್ತಾರೆ,
ಹೇಳ್ದಂಗೆ ಕೇಳುತ್ತೆ.
ಹಾಂ
ಎಲ್ಲೂ ಜಾರಿಕೆ ಎಲ್ಲೂ ನಿಧಾನ ಹೆಜ್ಜೆ ಇಡುತ್ತೆ.
ಹಾಂ ಹಾಂ
ಭಾಳ ತರಬೇತಿ ಇದೆ ಅದು.
ಮಾಡಮ್ಮ.
ಮುಟ್ಟು ಮುಟ್ಟು ಅಡ್ಡಿಲ್ಲ.
ಬಲಗೈ ಬಲಗೈ ಬಲಗೈ
ತಡಿ, ಈ ಕಡೆ.
ಅದೇನು ಮಾಡಲ್ಲ, ಅವೆಲ್ಲ ಹಾಯ ದನ
ಮುಟ್ಟು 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 ಮಗ,
ಕೈ ಮುಗೀತದೆ ಮಗು.
ಹಾಂ ಮುಟ್ಟು
ಮುಟ್ಟು ಮುಟ್ಟು.
ಮಾಡ.
ಇಲ್ಲ, ಮಾಡಲ್ಲ.
ಕೈ ಮೈ ಕೈ ಮೈ ಕೈ ಮೈ
ಕೈ ಮುಗಿ, ಕೈ ಮುಗಿಮ್ಮ.
ಹಾಂ ಕೈ ಮೈ ತಾ.
ಜ್ಯೋತಮ್ಮ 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 ಹಾಂ ಜ್ಯೋತಮ್ಮ. ನಮಸ್ಕಾರ ವೀಕ್ಷಕರೇ, ಇವತ್ತು ಬಲಿಪಾಡ್ಯಮಿಯ ಎಲ್ಲರಿಗೂ ಕೂಡ ದೀಪಾವಳಿ ಶುಭಾಶಯಗಳು. ಇವತ್ತು ವಿಶೇಷವಾಗಿ ನಮ್ಮೆಲ್ಲರಿಗೂ ಕೂಡ ಬಹುಶಃ ಇಡೀ ಭಾರತದಲ್ಲಿ ಈ ಬಲಿಪಾಡ್ಯಮಿ ದಿವಸ ನಾವು ಗೋಮಾತೆಯನ್ನು ಪ್ರತಿನಿತ್ಯ ಗೋಮಾತೆಯನ್ನು ಪೂಜೆ ಮಾಡ್ತೀವಿ. ಆದರೆ ವಿಶೇಷವಾಗಿ ಇವತ್ತು ಗೋಮಾತೆಯನ್ನು ನಾವೆಲ್ಲರೂ ಕೂಡ ಪೂಜೆ ಮಾಡ್ತಿದ್ದೀವಿ. ಇಲ್ಲಿ ನಾವು ಸಾಗರ ಹತ್ರ ಕುಂಟಗೋಡ ಅಂತ ಹೇಳಿ ಅಲ್ಲಿ ಒಬ್ಬ ಪುರುಷೋತ್ತಮ ಅಂತ ಹೇಳಿ ಅವರ ಅಂದರೆ ಯಾವ ಥರ ಅಂತಂದರೆ ಎಲ್ಲರೂ ಕೂಡ ಬಹುಶಃ ನಮಗೆ ಆಶ್ಚರ್ಯ ಆಗುತ್ತೆ. ನಾವೆಲ್ಲ ಹಾಲು ಮೊಸರು ಎಲ್ಲ ತಿಂದ್ಬಿಟ್ಟು ಹೇಗೆ ವಯಸ್ಸಾದ ತಂದೆ ತಾಯಿಗಳನ್ನು ಇವತ್ತು ವೃದ್ಧಾಶ್ರಮಕ್ಕೆ ಸೇರಿಸ್ತಾ ಇದ್ದಾರೆ. ಆದರೆ ಈ ಹಸುಗಳನ್ನು ಕೂಡ ಹಾಗೆ ಬೀಳ್ಬಿಡ್ತಾರೆ. ಆ ಆ ಹಸುಗಳು ಅನ್ನ ತಂದರು ಇವತ್ತು ಆ ಪಾಲನೆ ಮಾಡ್ತಾ ಇರ್ತಕ್ಕಂಥ ಆ ಗೋಸೇವಾ ಆ ಪ್ರಮುಖರು ಇವತ್ತು ಪುಣ್ಯಕೋಟಿ ನಮ್ಮ ಪುರುಷೋತ್ತಮ ನಮ್ಮ ಜೊತೆ ಇದ್ದಾರೆ. ಪುರುಷೋತ್ತಮರವರೇ, ಇದು ಎಷ್ಟು ವರ್ಷದಿಂದ ನೀವು ಈ ಕಾಯಕವನ್ನು ಮಾಡ್ತಾ ಇದ್ದೀರಾ?
ಇದು ಹದಿನೆಂಟು ವರ್ಷ ಆಯಿತು. ಇದು ಹದಿನೆಂಟನೇ ವರ್ಷ ಈಗ ಮಾಡ್ತಾಯಿರೋದು.
ಹದಿನೆಂಟನೇ ವರ್ಷ. ಈಗ ನಾನು ಹೇಳಿದ್ದು ಈ ಥರ ನಿಮಗೆ ಮಾಡಬೇಕು ಅಂತ ಹೇಳಿ ಬಂದಿದ್ದು ಮನಸ್ಸಿಗೆ ಹೇಗೆ, ಯಾಕೆ?
ಹೋಗೋಣ.
ಈ ನೊ ಬಿಡಾಡಿ ರಸ್ತೆ ರಸ್ತೆ ಮೇಲೆ ಅಪಘಾತ ಆಗಿರ್ತಕ್ಕಂಥ ಗೋವುಗಳು ಆ ನರಳಾಟದಿದೆಯಲ್ಲ, ಮನುಷ್ಯ ರೊಕ್ಕಿಲ್ಲದೆ ಎಷ್ಟೋ ದಿವಸ ಇರ್ಬೋದು, ಆ ದಿಕ್ಕಿಲ್ಲದೆ ಇರಬಾರ್ದು ಹೇಳೋ ಒಂದು ಉದ್ದೇಶದಿಂದ ಇದನ್ನು ತಂದು ಪಾಲನೆ ಪೋಷಣೆ ಮಾಡುವಂಥ ಕಾರ್ಯ.
ಹಾಂ,
ಒಂದು ದಿವಸನೂ ನರಳಬಾರ್ದು ಅಂತ ರಸ್ತೆ ಮೇಲೆ, ಯಾರು ದಿಕ್ಕಿಲ್ಲದೆ ನರಳಬಾರ್ದು ಹೇಳುವಂಥ ಉದ್ದೇಶದಿಂದ ಮಾಡ್ತಾಯಿರೋದು.
ಅಲ್ಲ, ಹೇಗೆ ನಿಮಗೆ ಪ್ರಾರಂಭದಲ್ಲಿ ಅಂದರೆ ಇದು ಇದು ಭಾಳ ಕಷ್ಟ. ಅಂದರೆ ನಾನು ಹೇಳ್ತಿರೋದು ಈ ಥರ ಗೋಗಳನ್ನು ತಂದು ಸಾಕಿ ಅದಕ್ಕೆ ಜಾಗ, ಮೇವು, ಆ ರೀತಿ ಎಲ್ಲ
ಇದು ಎರಡು ಸಾವಿರದ ಎಂಟರಲ್ಲಿ ಸ್ಟಾರ್ಟ್ ಆಯಿತು. ಇಲ್ಲಿ ಎಸ್ ಎ ಶಿವಪ್ಪ ನಾಯಕ್ ನಗರ ನಮ್ಮ ಅಕ್ಕನ ಮನೇಲಿ ಸಿಕ್ಸ್ಟಿ ಫಾರ್ಟಿ ಸೈಟ್ ಇದರಲ್ಲಿ ಆರಂಭ ಜಾಗದಲ್ಲಿ ಮಾಡಿದ್ವಿ. ಬರ್ತಾ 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 ಅಲ್ಲೂ ಏಳುವರೆ ವರ್ಷ ನಡೀತು. ಬರ್ತಾ ಬರ್ತಾ ಜಾಗದ್ದು ಅಲ್ಲಿ ಜನವಸತಿ ಪ್ರದೇಶದಲ್ಲಿ ಮಾಡೋದು ಇದು ತುಂಬ ಕಷ್ಟ. ಹೇಗೆ ಕೇಳಿದರೆ ನಮ್ಮಲ್ಲಿ ಬಂದಿರ್ತಕ್ಕ ಬರೋವೆಲ್ಲವೂ ಸಮಸ್ಯೆಲಿಂದವೆ, ಕಾಲು ಕೊಳ್ತವು ಅಥವಾ ಗಾಯಗೊಂಡಿರ್ತಕ್ಕಂಥದ್ದು, ಹುಳು ಹುಳು ಹಿಡಿದವು ಅಂಥವು ಬರ್ತವೆ. ಆ ಜನವಸತಿ ಪ್ರದೇಶದಲ್ಲಿ ಅವರು ಅನುಭವಿಸೋದು ಕಷ್ಟ ಆಗ್ತದೆ. ಹಾಗಾಗಿ ಜಾಗದ ಅಭಾವ ಇತ್ತು. ಹಾಗಾಗಿ ಅಲ್ಲಿಂದ ಇಲ್ಲಿ ಇಲ್ಲಿ ಮುಂದುವರೆದು ಇಲ್ಲಿ ಬಂದ್ವಿ ಕುಂಟಗೋಡಿಗೆ.
ಎಷ್ಟು ಪ್ರಾರಂಭದಲ್ಲಿ ಎಷ್ಟು ಹಸುಗಳು ಇದ್ದು ಈಗ ಎಷ್ಟಿದ್ದಾವೆ?
ಈಗ ಒಂದು ಹಸುವಿಂದ ಸ್ಟಾರ್ಟ್ ಮಾಡಿದ್ದು ನಾವು. ಒಂದು ಹಸು ಅಂದ್ರೆ ಅದು ಗಾಯ ಆಗಿತ್ತು ಮೈ ತುಂಬ. ಒಂದು ಹಸುವಿಂದ ಸ್ಟಾರ್ಟ್ ಮಾಡಿ ಇಲ್ಲಿವರೆಗೆ ಬಂತು. ಅಲ್ಲಿ ಎಸ್ ಎನ್ ನಗರದಲ್ಲಿ ಇದ್ದಾಗ ಒಂದು ಇಪ್ಪತ್ತು ಗೋವುಗಳಿದ್ವು. ಹಾಗೆ ಒಂದಿಷ್ಟನ್ನು ಏನು ಮಾಡ್ತಿದ್ವಿ ಕೇಳಿದರೆ, ಎಲ್ಲವನ್ನೂ ಅಷ್ಟು ಜಾಗದಲ್ಲಿ ಮಾಡಲಿಕ್ಕಾಗಲ್ಲ ಹೇಳಿ ಗುಣಪಡಿಸಿ ಬಿಟ್ಬಿಡ್ತಿದ್ವಿ. ಅಲ್ಲಿ ಒಂದಿಷ್ಟು ಇರ್ತಿದ್ವು. ಒಂದಿಷ್ಟು ಇರ್ತಿದ್ವು ಅಂದ್ರೆ ಅವು ಹೋಗಿ ಹೋಗ್ಲಿಕ್ಕಾಗಲ್ಲ ಅಂಥವು, ಕಾಲಿಲ್ಲ ಕಣ್ಣಿಲ್ಲ ಅಂತಿದ್ದವು ಇತ್ತು, ಅಲ್ಲೇ ಇಟ್ಕೋತಿದ್ವಿ. ಬಾಕಿ ಚೆನ್ನಾಗಾದ್ಮೇಲೆ ಕಳಿಸ್ಕೊಡ್ತಿದ್ವಿ. ಕಳಿಸ್ಕೊಡೋದಲ್ಲ, ಹೊರಗೆ ಬಿಟ್ಟ ತಕ್ಷಣ ಅವು ಹೊರಗೆ ಹೋಗ್ತಿದ್ವಿ. ಬಂದರೆ ಓಕೆ ಮೇವು ಹಾಕ್ತಿದ್ವಿ, ಇಲ್ಲ ಮತ್ತೆ ಅವು ಜಾಗಕ್ಕೆ ಸೇರ್ಕೊಂಡ್ರೆ ಅಲ್ಲೇ ಇರ್ತಿದ್ವು.
ಹೇಗೆ ಇದು ಈ ಈ ಕಾಯಕದಲ್ಲಿ ನಿಮ್ಮ ಜೊತೆ ಈಗ ನಿಮ್ಮ ಮನೆ, ನಿಮ್ಮ ಕುಟುಂಬ, ಹೇಗೆ ಅವರು ಕೈ ಜೋಡಿಸೋದು?
ಒಂದು ಉತ್ತಮ ರೀತಿ.
ಹಾಂ ಹಾಂ
ಅಂದರೆ ನಮ್ಮನೆಯವರು ಹ್ಯಾಂಡಿಕ್ರಾಫ್ಟು ಸ್ವಲ್ಪ ಜಾಸ್ತಿ ಇದೆ. ಆದರೆ ಅವ್ರು ಸೇವೆ ಮಾಡಲಿಕ್ಕೆ ಅಂದರೆ ಮಾಡೋರಿಗೂ ತೊಂದರೆ ಇಲ್ಲ, ಅವರು ತೊಂದರೆ ಕೊಡಲಿಲ್ಲ ನಿರಂತರ.
ಈಗ ನಿಮಗೆ ಇಷ್ಟೆಲ್ಲ ಈಗ ನೀವು ಮಾಡ್ತಾ ಇದ್ದೀರಾ, ಯಾರು ನಿಮ್ಮ ಜೊತೆ ತುಂಬ ಕೈ ಜೋಡಿಸ್ತಾ ಇರೋಂಥ ಸಹಕಾರ ಕೊಡ್ತಾ ಇದ್ದಾರೆ?
ನಾವಿದು ಗುರು ಅನುಗ್ರಹದಿಂದ ಮಾಡುವಂಥ ಕೆಲಸ ಇದು. ಜೊತೆಗೆ ಗುರು ಅನುಗ್ರಹ ಒಂದು ಕಡೆ, ಒಂದು ಸೀತಾರಾಮ ಕುಂಟಗೋಡವರು ವೈಯಕ್ತಿಕ ನಮ್ಮ ಅಣ್ಣ ಅವರು. ಆದರೆ ಅವರು ಸಮಾಜಕ್ಕೆ ಒಂದು ಶಕ್ತಿ, ಆದ್ದರಿಂದ ನಮಗೂ ಒಂದು ಶಕ್ತಿ. ಅವರು ಹಗಲಿರುಳು ನಮ್ಮ ಜೊತೆಗೆ ಕೈ ಜೋಡಿಸ್ತಾರೆ. ಮತ್ತು ಶೋಭಾ ದೀಕ್ಷಿತ್ ಅಂತ ನಮ್ಮ ಅಕ್ಕ, ಅವರು ಕೂಡ ಹೆಗಲಿಗೆ ಹೆಗಲು ಕೊಟ್ಟು ಕೈ ಜೋಡಿಸ್ತಾರೆ. ಈ ಸಾಗರದಲ್ಲಿದ್ದಂತವಾಗ ಇಲ್ಲಿದ್ದಾಗ ಇಲ್ಲಿ ಬಂದ ಮೇಲೆ ಅವರಿಗೆ ಬರೋದು ಕಷ್ಟ ಆಗ್ತದೆ. ಅದು ಏಳುವರೆ ವರ್ಷ ಅವರು ಸಂಪೂರ್ಣ ಅದಕ್ಕೆ ಅವರು ಅದಕ್ಕೆ ನಿಂತಿದ್ದರು, ಇದ್ರ ಜೊತೆಗೆ, ಗೋವಿನ ಜೊತೆಗೆ, ಸೇವೆ ಜೊತೆಗೆ. ಹಾಗೆ ಇನ್ನೂ ಅನೇಕ ಜನ ಅದು ಹೇಳ್ತಾ ಹೋದ್ರೆ ತುಂಬ ಉದ್ದ ಆಗುತ್ತೆ. ಇಡೀ ಸಮಾಜ ಇದು ಈ ಗೋಶಾಲೆ ಹೇಳ್ತಕ್ಕಂಥದ್ದು ಇದು ಒಬ್ಬರ ಸೊತ್ತಲ್ಲ, ಇದು ಸಮಾಜದ ಸೊತ್ತು. ಇದು ನಂದು ಅಂತ ಹೇಳ್ಕೊಳ್ಳೋಕೆ ಇಲ್ಲಿ ವ್ಯವಹಾರಿಕವಾಗಿ ನಮ್ದು ಯಾವುದೂ ಅಲ್ಲ, ಎಲ್ಲ ಸಮಾಜದ್ದು. ಮಾನಸಿಕವಾಗಿ ನಮ್ಮದು, ನಮ್ಮದು ನಂದು ಮಾನಸಿಕವಾಗಿ, ವ್ಯವಹಾರಿಕವಾಗಿ ನಮ್ಮದಲ್ಲ.
ನಮ್ಮ ಜೊತೆ ಸಾಮಾಜಿಕ ಕಾರ್ಯಕರ್ತರು ಮತ್ತು ಸಾಮಾಜಿಕ ಹೋರಾಟಗಾರರು, ಚಿಂತಕರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಕುಂಟಗೋಡು ಸೀತಾರಾಮಣ್ಣ ಇದ್ದಾರೆ. ಬಹುಶಃ ಅವರ ಇಡೀ ಜೀವನವನ್ನೇ ಒಂದು ಸಮಾಜ ಪರಿವರ್ತನೆಗಾಗಿ ಮತ್ತು ಸಮಾಜ ಸೇವೆಗಾಗಿ ಮುಡುಪಾಗಿಟ್ಟಂಥವ್ರು. ಆ ಸೀತಾರಾಮಣ್ಣ, ನೀವು ಈ ಗೋವೆ ಗೋಸೇವೆ ಪುಣ್ಯಕೋಟಿ ಸಂಬಂಧಪಟ್ಟಂತೆ ಇದ್ರ ಇದ್ರ ಪ್ರಾರಂಭಿಕವಾಗಿ ನೀವು ಅವರು ತುಂಬ ಸಹಾಯ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀವಿ. ಇದಕ್ಕೆ ಸರ್ಕಾರದಿಂದಾಗಲಿ ಅಥವಾ ಬೇರೆ ಬೇರೆ ಸಂಘ ಸಂಸ್ಥೆಗಳು ಅಥವಾ ರಾಜಕಾರಣಿಗಳು ಸೊ ಇಷ್ಟು ದೊಡ್ಡ ಕಾರ್ಯಕ್ಕೆ ಹೇಗೆ ಕೈ ಜೋಡಿಸಿದ್ದಾರೆ?
ಇಲ್ಲಿ ಏನಾಗತ್ತೆ ಅಂತ ಕೇಳಿದರೆ, ನಾನು ಸಾರ್ವಜನಿಕವಾಗಿ ಒಂದು ಸಂಸ್ಥೆ ಹುಟ್ಟಾಕಿದೆ, ಅಪಘಾತ ನೆರವು ಕೇಂದ್ರ ಅಂತ, ನಾಗರಿಕ ಸೇವಾ ಪ್ರತಿಷ್ಠಾನ ಅಂತ ಸಾಗರದಲ್ಲಿ. ಅದರ ಅಡಿಗೆ ಒಂದು ಅಪಘಾತ ನೆರವು ಕೇಂದ್ರ ಅನ್ನೋದು ಒಂದು ವಿಭಾಗ. ಯಾರಿಗೆ ರಕ್ತ ಬೇಕು, ಯಾರು ರೋಡ್ ಆಕ್ಸಿಡೆಂಟ್ ಆಗಿದ್ದಾರೆ, ಈ ಥರದ್ದು ಮನುಷ್ಯನಿಗೆ ಆದಂಥ ಕೆಲಸನ ಮಾಡಬೇಕು ಅನ್ನೋದು ಯೋಚನೆ ಬಂತು. ಈಗ ಇದ್ದಂಗೆ ನೂರ ಎಂಟು ಆವಾಗ ಇಲ್ಲಾಗಿತ್ತು. ನೂರ ಎಂಟು ಬಂದ್ಮೇಲೆ ನಾನು ಕಾರ್ಯಕ್ರಮ ನಡೆಸಿದೆ, ಸರ್ಕಾರದ ಕಾರ್ಯಕ್ರಮ ಅಲ್ಲ ಅಂತ. ಆ ಸಂದರ್ಭದಲ್ಲಿ ಏನಾಯಿತು ಕೇಳಿದರೆ, ಇವನೆಲ್ಲೋ ಶಾಲೆಗೋ ಏನೋ ಹೋಗೋನು ಒಂದು ದನ ತಗೊಂಡೋಗಿ ಮನೆಯಲ್ಲಿ ಕಟ್ಕೊಂಡಿದ್ದಾನೆ. ಅದು ಬಿದ್ದು ಹೊರದಾಡ್ತಾ ಇದೆ, ಅದನ್ನು ತಾನು ಆರೈಕೆ ಮಾಡಬೇಕು ಅಂತ. ಇವನಿಗೆ ಅದರಲ್ಲೇ ಇನ್ನೂ ಆಳವಾಗಿ ಮನಸ್ಸು ಬಂದ್ಬಿಡ್ತು, ಇದನ್ನು ಏನಾದ್ರು ಮಾಡಿ ಇದಕ್ಕೊಂದು ನಿರ್ದಿಷ್ಟ ಇದನ್ನ ಮಾಡಬೇಕು ಅಂತ. ಅದಕ್ಕೊಂದು ಟ್ರಸ್ಟ್ ಅಂತ ರಚನೆ ಮಾಡಿ ಈಗ ಹದಿನೆಂಟು ಇಪ್ಪತ್ತು ವರ್ಷ ಆಯಿತು ಟ್ರಸ್ಟ್ ಮಾಡಿ.
ಅದಕ್ಕೆ ನಾನು ಇವರು ಒಬ್ಬರು ಶೋಭಾ ದೀಕ್ಷಿತ್ ಅಂತ ಇವ್ರ ಅಕ್ಕ, ಇನ್ನೊಬ್ಬರು ಗಾರೆ ಶಿವಣ್ಣ ಅಂತ, ಯಾರನ್ನ ಕರೆದ್ರು ಟ್ರಸ್ಟಿಗೆ ಬರ್ರಪ್ಪ ಅಂದರೆ ಯಾರು ಬಂದಿಲ್ಲ. ಯಾಕೆ ಕೇಳಿದರೆ ಇದು ಆಗೋ ಕೆಲಸನೇ ಅಲ್ಲ ಅಂತ. ಆದರೆ ಅಲ್ಲಿಂದ ಇಲ್ಲಿವರೆಗೂ ಪಟ್ಟು ಹಿಡಿದು ಇದನ್ನು ಮಾಡ್ತಾ ಬಂದು ಇದಕ್ಕೆ ಸಾರ್ವತ್ರಿಕವಾಗಿ ಯಾರ ಹತ್ರ ಹೋದರೂ ನೆರವು ಕೊಡ್ತಾರೆ. ಇದುವರೆಗೂ ಕೊಟ್ಟಿದ್ದಾರೆ. ವರದಳ್ಳಿ ಆಶ್ರಮದವ್ರು ಕೊಟ್ಟಿದ್ದಾರೆ, ಶ್ರೀ ರಾಮಚಂದ್ರಪುರ ಮಠದವರು ಶಿಷ್ಯರಿಂದ ನೆರವು ಕೊಡಿಸಿದ್ದಾರೆ. ಒಬ್ಬಿಬ್ಬರಲ್ಲ, ಪತ್ರಕರ್ತರು ಕೊಟ್ಟರು, ವ್ಯಾಪಾರಸ್ಥರು ಕೊಟ್ಟರು, ರೈತರು ಬೆಂಬಲ ಕೊಟ್ಟರು. ಈ ಥರ ನಾನಾ ಥರ ರೀತಿ ಒಳಗೆ ಹಣನೂ ಹರಿದು ಬರ್ತದೆ, ಮೇವು ಹರಿದು ಬರ್ತದೆ. ಸತ್ಕಾರ್ಯ ಮಾಡೋರಿಗೆ ಬೆಂಬಲ ಕೊಡುವ ಜನ ಎಲ್ಲಿವರೆಗೆ ಇರ್ತಾರೋ ಅಲ್ಲಿವರೆಗೆ ನಮ್ಮ ಕಾರ್ಯಕ್ರಮ ನಡೆದೇ ನಡೀತದೆ ಅಂತ ನನ್ನ ಭಾವನೆ. ಅದು ನಡ್ಕೊಂಡು ಬಂದಿದೆ.
ನೋಡಿ ಬಂಧುಗಳೇ, ಇಷ್ಟು ಅಂದರೆ ಇವರೇನು ಬಹಳ ದೊಡ್ಡ ಬಂಡವಾಳಶಾಹಿಗಳಲ್ಲ, ಅಥವಾ ಯಾವುದೇ ರಾಜಕಾರಣದ ಆಸೆ ಇಟ್ಕೊಂಡು ಈ ಕೆಲಸ ಮಾಡ್ತಾ ಇಲ್ಲ, ಅಥವಾ ರಾಜಕಾರಣಿನೂ ಅಲ್ಲ.
ಏನಿಲ್ಲ,
ಆದರೆ ಇವರಿಗೆ ಹೃದಯ ಶ್ರೀಮಂತಿಕೆ ಇದೆ ಮತ್ತು ಸಂವೇದನಾಶೀಲತೆ ಇದೆ. ಇದ್ದರೆ ಬಹುಶಃ ಏನು ಕೆಲಸ ಬೇಕಾದರೂ ಮಾಡ್ಬೋದು ಅನ್ನೋವಂಥದ್ದನ್ನು ಪುಣ್ಯಕೋಟಿ ನಮ್ಮ ಪುರುಷೋತ್ತಮ, ಅವ್ರ ಹೆಸರೇ ಪುಣ್ಯಕೋಟಿ ಪುರುಷೋತ್ತಮ ಅಂತೇಳಿ. ಬಹುಶಃ ನಾವು ನೀವು ಎಲ್ಲರೂ ಕೂಡ ಆ ಸಮಾಜದಲ್ಲಿ ಈ ರೀತಿ ಅಂದರೆ ನಮ್ಮ ಮಕ್ಕಳು ಹುಟ್ಟುಹಬ್ಬ ಇರ್ಬೋದು ಅಥವಾ ಶುಭ ಸಮಾರಂಭ ಇರ್ಬೋದು, ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಈ ರೀತಿ ನಮ್ಮ ಹತ್ತಿರದಲ್ಲಿ ಇರ್ತಕ್ಕಂಥ ಗೋಶಾಲೆಗಳಿಗೆ ಕೊಡ್ಬೋದು. ಹಾಗೆ ಈಗ ಸಾಗರದಲ್ಲೂ ಕೂಡ ಈ ರೀತಿ ಒಂದು ಗೋಶಾಲೆಯನ್ನು ನಮ್ಮ ಪುಣ್ಯಕೋಟಿ ಪುರುಷೋತ್ತಮ ನಡೆಸ್ತಾ ಇರೋದ್ರಿಂದ ನಮ್ಮ ಕೈಲಾದ ಆರ್ಥಿಕ ನೆರವನ್ನು ಅವರಿಗೆ ಕೊಟ್ಟರೆ ಬಹುಶಃ ಈ ಗೋ ಸೇವೆಗಳನ್ನು ಇನ್ನೂ ಉತ್ತಮ ರೀತಿಯಲ್ಲಿ ಮಾಡಲಿಕ್ಕೆ ಅವರಿಗೆ ಅನುಕೂಲ ಆಗತ್ತೆ ಅಂತೇಳಿ ಭಾವಿಸ್ತಾ ಎಲ್ಲರಿಗೂ ಕೂಡ ಬಲಿಪಾಡ್ಯಮಿ ಶುಭಾಶಯಗಳು. ಅವರ ಇಲ್ಲಿ ತಾಯಿಯವರು ಮತ್ತು ಅವರ ಮನೆಯವರು ಎಲ್ಲ ಇಲ್ಲಿದ್ದಾರೆ, ಅವ್ರ ಜೊತೆ ಮಾತಾಡಬೇಕು. ಜೋರ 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 ಹಾಂ ಜಾಡ.
ಇಲ್ಲ, ಬೇಡ ಬೇಡ ಬೇಡ, ದೂರ ದೂರ ದೂರದಲ್ಲೇ ನಮಸ್ಕಾರ ಮಾಡು.
ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ಬಾ, ನಮಸ್ಕಾರ ಮಾಡು, ನಮಸ್ಕಾರ.
ಸಿಗ್ಮಂಡ್ ಫ್ರಾಯ್ಡ್
ಹಾಗೆ ನಿಮ್ಮ ಸೀತಾರಾಮನ್ ತಂದೆ ನೋಡಿದ್ದೀಯಲ್ಲ ನೀನು, ನಿನ್ನ ಪುಸ್ತಕ ಭಯಂಕರ ಅಭಿಮಾನಿ.
ಇಲ್ಲಿ ನೀವು ನೋಡ್ಬೋದು, ಯಾವುದೇ ಒಂದು ಹಸ್ ಹಸುವು ಕೂಡ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲ ಇರೋ ಇಲ್ಲಿ ಹಸುಗಳು ಕೂಡ ಹಾಲು ಕೊಡೋವಂಥದ್ದಲ್ಲ.
ಮನ ಸುತ್ತ
ಯಾಕೆ ಅಂತ ಹೇಳಿದರೆ ಇರೋ ಹಸುಗಳು ಕೂಡ ಹಾಲು ಕೊಡಲ್ಲ. ಎಲ್ಲ ಅಂಗವಿಕಲ ಹಸುಗಳನ್ನು ಇವರು ತಂದುಬಿಟ್ಟು ಇಲ್ಲಿ ಸಾಕ್ತಾ ಇರೋವಂಥದ್ದು. ನಿಜಕ್ಕೂ ನೀವು ಸಾಗರದ ಹತ್ರ ಇದ್ದರೆ ಇದನ್ನು ಗೋಶಾಲೆಯನ್ನು ಒಂದು ಸತಿ ಬಂದು ನೋಡ್ಕೊಂಡೋಗಿ. ನನ್ನ ಮಗ ಅಂತೂ ತುಂಬ ಖುಷಿ ಪಡ್ತಾ ಇದ್ದಾನೆ, ಎಂಜಾಯ್ ಮಾಡ್ತಾ ಇದ್ದಾನೆ. ಎಲ್ಲಿ ಅಲ್ಲೊಂದು ಹೊಸ ಕೊಟ್ಟಿಗೆ. ಹಾಂ
ಇದು ಜಾಗ ಸಾಲ ಸುತ್ತ ಬೇಲಿ, ಓಪನ್ ಕೊಟ್ಟಿಗೆ ಅದು.
ಹಾಂ ಹಾಂ
ಅವಕ್ಕೆ ಬೇಕಾದ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತೇವೆ, ಗೊತ್ತಾಯ್ತಾ?
ಹಾಂ ಹ್ಞೂ
ಅಲ್ಲಿ ಅಡ್ಡಾಡ್ಕೊಂಡು ನೀರು ಬೇಕಾದ್ರೆ ಕುಡ್ಕೊಂಡು ಅಲ್ಲಿ ಬೇಕಾದ್ರೆ ಮಲ್ಕೋಬೋದು, ಮಳೆ ಬಿಸಿಲಿಗೆ ಆ ಥರ ಕೊಟ್ಟಿಗೆ.
ಹಾಂ ಅಂದರೆ ಮುಚ್ಚ ಮುಚ್ಚಿಗೆ ಹಾಕಲ್ಲ, ಮುಚ್ಚಿಗೆ ಹಾಕ್ತೀರಾ?
ಮೇಲ್ಗಡೆ ಶೀಟ್ ಹಾಕ್ತೇವೆ.
ಶೀಟ್.
ಇನ್ನು ಸಾಗರದ ಸುತ್ತಮುತ್ತ ಯಾವುದೇ ಹಳ್ಳಿಯಲ್ಲಿ ಹಸುವಿಗೆ ಒಂದು ಹುಷಾರಿಲ್ಲ ಅಂತ ಹೇಳಿದರೆ ಅದನ್ನು ಕರ್ಕೊಂಬರ್ಲಿಕ್ಕೆ ಒಂದು ಗಾಡಿಯನ್ನು ಕೂಡ ಇಟ್ಕೊಂಡಿದ್ದಾರೆ. ಹಾಗೆಯೇ ಇದ್ರ ಒಳಗಡೆ ಹೋದರೆ ನೀವೀಗ ನೋಡ್ಬೋದು, ಒಂದು ಹಸುವಿಗೆ ಕಾಲು ಮುರಿದೋಗಿದೆ, ಪುಟ್ಟು ಮರಿ ಇನ್ನೂ ಅದು ಕರು. ಸೊ ಅದಕ್ಕೆ ಚಿಕಿತ್ಸೆಯನ್ನು ಇವರೇ ಮಾಡ್ತಾ ಇದ್ದಾರೆ. ಈ ಥರ ಗಾಯ ಆಗಿರುವಂಥ ಕರು ಹಸುಗಳನ್ನೆಲ್ಲ ಇಡಲಿಕ್ಕೆ ಅಂತಲೇ ಸಪ್ರೇಟಾಗಿ ಬೇರೆ ಒಂದು ಆವರಣವನ್ನು ಕೂಡ ಮಾಡ್ಕೊಂಡಿದ್ದಾರೆ.
ತ್ಯಾಗರ್ತಿಂದ ತರ್ತೇವೆ ಅಂತ ಹೇಳಿದ್ನಲ್ಲ, ಇದು ಇದು ಜೋಳ ಜೋಳ ಇದು ಮೇವಿಂದೇ ಜೋಳ.
ಹಾಂ, ಎಂತ ಜೋಳನಾ ಇದು? ಜೋಳ ಎಲ್ಲ
ಇದು ಭಾಳ ಕಸುವಾದ ಆಹಾರ.
ಮೇವಿಂದ. ಹಾಂ ಹಾಂ,
ಅದನ್ನು ಪೌಡ್ರ್ ಮಾಡೋಕ್ಕೆ ಮೆಷಿನ್ ಇದೆ ನಂಗೆ ನಮ್ಮ ಹತ್ರ, ಆ ಕಡೆ ಕಟಿಂಗ್ ಮಾಡೋಕ್ಕೆ.
ಹೌದಾ? ಹಾಂ ಹ್ಞೂ ಹ್ಞೂ.
ಅದನ್ನು ತೋರಿಸ್ತೇನೆ ಅಲ್ಲಿ.
ಈಗ ಗೋಶಾಲೆ ನಡೆಸ್ತಾ ಇರುವಂತಹ ಪುರುಷೋತ್ತಮ್ ಸರ್ ಅವರ ಹೆಂಡತಿ ಮತ್ತು ಮಗಳಿದ್ದಾರೆ, ಅವರೇ ಪರಿಚಯ ಮಾಡಿಕೊಡ್ತಾರೆ. ಮೇಡಮ್, ನಿಮ್ಮ ಹೆಸರು? ತ್ರಿವೇಣಿ. ಪುಟ್ಟಿ, ನಿನ್ನ ಹೆಸರು?
ತನುಶ್ರೀ ಪೇರಿ.
ತನುಶ್ರೀ. ಸೊ ಅಪ್ಪ ಮಾಡ್ತಾ ಇರುವಂತಹ ಈ ಒಂದು ಕೆಲಸಕ್ಕೆ ನಿಂಗೆ ಹೇಗೆ ಅನ್ಸತ್ತೆ?
ಖುಷಿ ಆಯ್ತು.
ಖುಷಿ ಆಗತ್ತೆ ನಿಂಗೆ? ಅಂದರೆ ನಿಂಗೆ ಇದೆಲ್ಲ ಮುಟ್ಟಕ್ಕೆ ಅಥವಾ ಇದು ಮಾಡೋಕ್ಕೆ ಬೇರೆ ಥರ ಒಂಥರ ಅನ್ಸೋದು ಅಥವಾ ಯಾಕಪ್ಪ ಇದೆಲ್ಲ ಮಾಡ್ತೀರಾ ಅಂತ ಅನ್ಸಲ್ವಾ?
ಖುಷಿ ಆಯ್ತು.
ಹಾಂ, ನೀ ನೀವು ಹೇಗೆ ಸಹಕಾರ ಕೊಡ್ತಾ ಇದ್ದೀರಾ?
ತುಂಬ ಸಪೋರ್ಟ್ ಮಾಡ್ತಾಳೆ ಎಲ್ಲದಕ್ಕೂ. ಅವ್ರ ಕೆಲಸನೇ ಫಸ್ಟು, ಆಮೇಲೆ ನಮ್ಮದು.
ಹಾಂ, ಈಗ ಅವರು ಹದಿನೆಂಟು ಇಪ್ಪತ್ತು ವರ್ಷದ ಹಿಂದೆ ಹಿಂಗೆ ಮಾಡ್ತೀವಿ ಅಂತ ಅಂದಾಗ ನಿಮಗೆ ಏನು ಅನ್ನಿಸ್ತು ಫಸ್ಟಿಗೆ?
ಅದಕ್ಕೆ ಯಾವತ್ತೂ ನಾನು ಅಡ್ಡಿ ಮಾಡಲ್ಲ. ಅವ್ರು ನನಗೆ ಮದುವೆ ಆದಾಗ ಫಸ್ಟ್ ನನಗೆ ಕಂಡೀಷನ್ ಹಾಕಿದ್ದು ಬೇರೆ ಏನೂ ಅಲ್ಲ, ನಾನು ಈ ಗೋ ಸೇವೆ ಮಾಡ್ತೀನಿ, ಅದರಿಂದ ಲಾಭ ಬರ್ಬೋದು, ಇಲ್ಲ ಅಂತಂದರೆ ನಷ್ಟನೂ ಆಗ್ಬೋದು.
ಹಾಂ
ಅದಕ್ಕೆ ಅದಕ್ಕೆ ಮಾತ್ರ ನೀನು ಈ ಕೆಲಸ ಬೇಡ, ನನಗೆ ಬೇರೆ ಕೆಲಸ ಮಾಡಿ ಅಂತ ಯಾವತ್ತೂ ನನಗೆ ಅದನ್ನು ಮಾತ್ರ ಹೇಳಬೇಡ. ನನ್ನ ಕೊನೆ ಉಸಿರಿರೋ ತನಕ ನಾನು ಮಾಡೋದು ಇದೇ ಕೆಲಸ ಅಂತ ಅದೊಂದು ಮಾತು ಮಾತ್ರ ಹೇಳಿದ್ದು.
ಹಾಂ, ಮೊದಲೇ ಹೇಳಿದರು ನಿಮಗೆ?
ಫಸ್ಟ್ ಮದುವೆಗಿಂತ ಫಸ್ಟೇ ನನಗೆ ಕಂಡೀಷನ್ ಮಾಡಿದ್ದವ್ರು ಇದೇ ಮಾತು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ.
ಹಾಂ, ಹೇಳಿದರು. ಖುಷಿ ಇದೆ ನಿಮಗೀಗ?
ಖಂಡಿತ.
ಖುಷಿ ಇದೆ. ಹುಲ್ಲಿಟ್ಟಿರೋದು ಸ್ಟೋರೇಜ್.
ಇದು ಸ್ಟೋರೇಜು, ಇದು ಕಟಿಂಗ್ ಮಿಷಿನ್.
ಇದೆಲ್ಲ ಮೇಂಟೈನ್ ಹೆಂಗೆ, ಮೇಂಟೆನೆನ್ಸ್ ಹೆಂಗೆ ಮಾಡ್ತಾರೆ?
ಹಾಂ, ಭಾಳ ಒಟ್ಟು
ಯಾಕೆಂದರೆ ಯಾರು ಕೆಲಸದವರಿಲ್ಲ, ಯಾರು ನಾನೇನು ನೋಡಲಿಲ್ಲ ಈಗ. ಹಾಂ ಹಾಂ,
ಇದು ಕಟಿಂಗ್ ಮಿಷಿನ್ನು. ಇದು ಲಾಟ್ ಹೊಡಿತೇವೆ. ಇದು ಭಾಳ ಸುಲಭದಲ್ಲಿ ಎಲ್ಲ ಅಷ್ಟನ್ನು ತಿಂತವೆ, ವೇಸ್ಟ್ ಆಗಲ್ಲ.
ಅಬ್ಬಾ.
ಆ ಕಡೆ ಸ್ನಾನ ಗೀನ ಶೌಚಾಲಯ ಆ ಕಡೆ ಮಾಡಿದ್ದಾರೆ.
ಹಾಂ, ನೋಡಿ, ಜಾನುವಾರುಗಳಿಗೂ ಕೂಡ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಬಿಸಿ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ, ಗೀಸರ್ ಇಟ್ಟಿದ್ದಾರೆ.
ಹ್ಞೂ
ಇನ್ನೇನು ಬೇಕು ಅವಕ್ಕೆ?
ಹೋಯ್ ಆರಾಮಿದ್ಯಾ?
ಹಾಂ.
ಆತ್ಮೀಯರೇ, ನಮ್ಮ ಜೊತೆ ಇವತ್ತು ಕೆ ಸುದರ್ಶನ್ ಅಂತೇಳಿ ವಕೀಲರು ಮತ್ತು ಬಹುಶಃ ಈ ಗೋರಕ್ಷಾ ಸಂಬಂಧಪಟ್ಟಂತೆ ಅನೇಕ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಪುಣ್ಯಕೋಟಿ ಗೋರಕ್ಷಾ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬಲಿಪಾಡ್ಯಮಿ ದಿವಸ ಕುಟುಂಬ ಸಮೇತರಾಗಿ ಬಂದಿದ್ದಾರೆ. ಸೊ ಈ ಪುಣ್ಯಕೋಟಿ ಮತ್ತು ಈ ಗೋರಕ್ಷಾ ಸಂಬಂಧಪಟ್ಟಂತೆ ತಾವು ಏನು ಹೇಳ್ತೀರಾ ಸುದರ್ಶನ್ ಜಿ?
ಒಂದೇ ಗೋಮಾತರಂ. ದೇಶ ಗೋ ಆಧಾರಿತ ದೇಶ, ಕೃಷಿ ಆಧಾರಿತ ದೇಶ, ರೈತರಿಗೆ ಗೋವೇ ಬೆನ್ನೆಲುಬು ಅಂತ ಹೇಳ್ತಕ್ಕಂಥದ್ದು ಒಂದು ಇತಿಹಾಸದ ಒಂದು ಉಲ್ಲೇಖ ಅಂತ ಹೇಳ್ಬೋದು. ಆದರೆ ಇತ್ತಿನ ಇತ್ತಿನ ದಿನಮಾನಸಗಳಲ್ಲಿ ಗೋವಿಗೆ ಪ್ರಾಮುಖ್ಯತೆ ಕಡಿಮೆ ಆಗ್ತಾ ಇದೆ. ಕಾರಣ ಒಂದು ವಾಹನಗಳ ಭರಾಟೆ, ಆಧುನಿಕ ತಂತ್ರಜ್ಞಾನದ ಒಂದು ಸವಾರಿ, ಆಮೇಲೆ ನಮ್ಮ ಸನಾತನ ಧರ್ಮದಲ್ಲಿ ಗೋವಿಗೆ ಕೊಟ್ಟಂಥ ಮಹತ್ವದ ಬಗ್ಗೆ ತಿಳ್ಕೊಳ್ಳದೇನೆ ಅತಿಯಾಗಿ ನಾವು ಆಧುನಿಕತೆಯತ್ತ ವಾಲಿದ್ದೇ ಗೋವಿಗೆ ಒಂದು ಸ್ವಲ್ಪ ನೋವನ್ನು ಕೊಡ್ತಕ್ಕಂಥ ವಿಷಯ. ಆದರೆ ಪುಣ್ಯಕೋಟಿ ಗೋರಕ್ಷಣಾ ವೇದಿಕೆ ಹೆಸರಲ್ಲಿ ಭಾಳ ಈಗ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳಾಯಿತು. ಎಸ್ ಎನ್ ನಗರದಲ್ಲಿತ್ತು, ಆಮೇಲೆ ಕತ್ಲೆ ಬಜಾರಲ್ಲಿ ಒಂದು ಸ್ವಲ್ಪ ದಿನ ಮಾಡಿದ್ವಿ, ಆಮೇಲೆ ಈಗ ಇಲ್ಲಿಗೆ ಬಂದಿದ್ದೀವಿ. ಕುಂಟಗೋಡಿನ ಪ್ರಾಂತ್ಯಕ್ಕೆ ಸೀತಾರಾಮಣ್ಣ ಅಂತ ಹೇಳಿ ಹಿರಿಯರ ನೇತೃತ್ವದಲ್ಲಿ ಒಂದು ಜಾಗವನ್ನು ಗುರುತಿಸಿ ಇಲ್ಲಿಗೆ ಬಂದು ಸೇರ್ಕೊಂಡಿದ್ದೀವಿ. ಇಲ್ಲಿಗೆ ಬಂದು ಸುಮಾರು ಹದಿನೆಂಟು ವರ್ಷ ಆಯ್ತು ಈಗ. ಈಗ ಗೋಶಾಲೆಯಲ್ಲಿ ಒಂದು ವಿಶೇಷ ಅಂತಂದರೆ, ಸರಿಯಾಗಿದ್ದ ಗೋ ಗೋವುಗಳಿಗೆ ನಾವೇನು ಪ್ರೀತಿ ತೋರಿಸದೇ ಇದ್ರೂ ನಡೆಯುತ್ತೆ, ಓಕೆ, ವಾತ್ಸಲ್ಯ ತೋರಿಸದೇ ನಡೆಯುತ್ತೆ, ರಕ್ಷಣೆ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಬಟ್ ಇಲ್ಲಿ ಎಲ್ಲ ಈ ಆಕ್ಸಿಡೆಂಟ್ ಆಗಿ ತೊಂದರೆ ಆದವು, ಯಾರೋ ಬಿಟ್ಟು ಹೋಗಿ ತೊಂದರೆ ಆಗಿದ್ದು, ಆಮೇಲೆ
ಕಡಿಯಕ್ಕೆ ತಗೊಂಡೋಗಿದ್ದನ್ನು ಹಿಡಿದಿರೋದು
ಆಮೇಲೆ ಕಸಾಯಿಖಾನೆಗಳಿಗೆ ತಗೊಂಡು ಹೋಗ್ತಕ್ಕಂಥ ಗೋವುಗಳನ್ನು ರಕ್ಷಣೆ ಮಾಡಿ ಇಲ್ಲಿ ನಾವು ಅದಕ್ಕೆ ಪ್ರೀತಿ ಮತ್ತು ವಾತ್ಸಲ್ಯವನ್ನು ತೋರಿಸ್ತಕ್ಕಂಥದ್ದು, ಆರೈಕೆ ಮಾಡ್ತಕ್ಕಂಥದ್ದು. ಇದನ್ನು ಹದಿನೆಂಟು ವರ್ಷಗಳಿಂದ ಈ ಪುಣ್ಯಕೋಟಿ ಗೋರಕ್ಷಣಾ ವೇದಿಕೆ ಮಾಡ್ಕೊಂಡು ಬಂದಿದೆ. ಸಾಗರದ ಗೋಪ್ರೇಮಿಗಳು ಹಲವಾರು ಜನ, ಈ ಸೀತಾರಾಮಣ್ಣ ನಮ್ಮ ನಮ್ಮ ಆಧುನಿಕ ಭಗೀರಥ ಅಂದರೆ ತಪ್ಪಿಲ್ಲ ಗೋವಿನ ಬಗ್ಗೆ.
ಪುರುಷೋತ್ತಮ.
ಪುರುಷೋತ್ತಮಣ್ಣನ ಸೇವೆಯನ್ನು ನಾವು ಸದಾ ಸ್ಮರಿಸದೇ ಇದ್ದರೆ ಅದು ಅಪವಾದ ಆಗ್ತದೆ, ಅಪರಾಧನೂ ಆಗತ್ತೆ. ಆಮೇಲೆ ನಾವು ಕೃತಜ್ಞರಾಗ್ತೇವೆ, ಕೃತಜ್ಞರಾಗೋದಿಲ್ಲ. ಆ ಮನುಷ್ಯ ಟ್ವೆಂಟಿ ಫೋರ್ ಇಂಟು ಸೆವೆನ್, ಈಗೇನು ನಮ್ಮ ಆಧುನಿಕ ಭಾಷೆಯಲ್ಲಿ ಒಂದು ಇಪ್ಪತ್ನಾಲ್ಕು ಇಂಟು ಏಳು ಅಂತ ಬಂದಿದೆ, ಆ ಭಾಷೆಗೆ ಅನ್ವರ್ಥಕವಾಗಿ ಗೋಸೇವೆಯನ್ನು ಮಾಡ್ತಕ್ಕಂಥ ವ್ಯಕ್ತಿ. ಆ ವ್ಯಕ್ತಿಗೆ ಬಂದಾಗ ಯಾರೂ ಕೂಡ ನಾವು ಗೋಸೇವೆಗೆ ಸಹಕಾರ ಮಾಡಲ್ಲ ಹೇಳೋ ಮನೋಭಾವ ಬರಲ್ಲ. ಆದರೆ ನಮ್ಮಲ್ಲಿ ಗೋವಿನ ಬಗ್ಗೆ ಒಂದು ಸ್ವಲ್ಪ ಚಿಂತನೆ ಕಡಿಮೆ ಇದೆ ಅಂತ ಅನಿಸುತ್ತೆ. ಎಲ್ಲೆಂದ್ರಲ್ಲಿ ಬಿಡೋದು, ಸಮಯಕ್ಕೆ ಸರಿಯಾಗಿ ನಾವು ಮನೆ ಕಡೆ ಹೊಡ್ಕೊಂಡು ಹೋಗದೆ ಇರ್ತಕ್ಕಂಥದ್ದು, ಅವಕ್ಕೆ ಸಂಜೆ ಮನೆಯಲ್ಲಿ ರೆಸ್ಟ್ ಅವಶ್ಯಕತೆ ಇದೆ, ಬೀದಿಯಲ್ಲಿ ರೆಸ್ಟ್ ಅಲ್ಲ, ಮನೆಯಲ್ಲಿ ರೆಸ್ಟ್ ಅಂದರೆ ಕೊಟ್ಟಿಗೆ ಅಂತ ಹೇಳ್ತೀವಿ. ಈಗೆಲ್ಲ ನಾವು ಕೊಟ್ಟಿಗೆ ಥರ ಇಟ್ಟಿಲ್ಲ ಬಿಡಿ, ಈಗೆಲ್ಲ ಮಾಡರ್ನ್ ಮ್ಯಾಟ್ ಬಂದಿದೆ, ಎಲ್ಲ ಬಂದಿದೆ. ನಾವು ಹೆಂಗಿದೀವೋ ಅದೇ ರೀತಿಯಲ್ಲಿ ಗೋವನ್ನು ಇಟ್ಕೋಬೋದು. ನಿನ್ನೆ ಒಂದು ವಿಡಿಯೋ ನೋಡಿದೆ, ಮನೆ ಒಳಗಡೆ ಎಷ್ಟು ಆಧುನಿಕವಾಗಿ ಅವನು ಕೊಟ್ಟಿಗೆ ಮಾಡಿದ್ದಾನೆ ಅಂತಂದರೆ, ಆಕಳುಗಳು ಕೂಡ ಒಂದು ಗೋಮೂತ್ರ ಅಥವಾ ಸಗಣಿ ಬಂದಾಗ ಕೂಗ್ತವೆ.
ಹ್ಮ್.
ಅವನು ಹೊರಗಡೆ ತೊಗೊಂಬರ್ತಾನೆ, ಅಂಗಳದಲ್ಲಿ ಅದನ್ನು ಮಾಡ್ತೇವೆ ಮತ್ತು ವಾಪಸ್ ಬಿಡ್ತಾನೆ. ಮನೆ ಒಳಗಡೆ ನೀವು ನಂಬ್ತೀರ, ಲಕ್ಸುರಿಯಸ್ ಹೌಸು. ಅವ್ನು ಹೇಳ್ದ, ನಾವು ಬರೀ ನಾವು ಮಾತ್ರ ಸುಖಪಟ್ಟರೆ ಸಾಲ, ಗೋವು ಸಂತೃ ಸಂತೃಪ್ತಿಯಾಗಿ ನೆಮ್ಮದಿಯಿಂದ ಇದ್ದರೆ ಈ ದೇಶಕ್ಕೆ ನೆಮ್ಮದಿ ಅಂತ ಹೇಳ್ತಕ್ಕಂಥ ಮಾತನ್ನು ಅವ್ನು ಹೇಳ್ದ. ಮಾರ್ವಾಡಿ ಪೈಕಿ ನಾವು ಅಂತೀವಿ, ಮಾರ್ವಾಡಿ ಮಾರ್ವಾಡಿ ಅಪಹಾಸ್ಯ ಮಾಡ್ತೀವಿ, ಆದರೆ ಅವ್ರ ಸೇವೆನ ನಿಜವಾಗ್ಲೂ ಸ್ಮರಿಸ್ಬೇಕು. ಈ ನಮ್ಮ ಗೋಶಾಲೆಗೂ ಅಷ್ಟೇ, ಸೀತಾರಾಮಣ್ಣಂಗೆ ಗೊತ್ತು, ಯಾವುದೇ ಮಾರ್ವಾಡಿ ಸಾಗರದ ಅಂಗಡಿ ಹೋದ, ಸಣ್ಣ ಅಂಗಡಿ ಇರಲಿ ದೊಡ್ಡ ಅಂಗಡಿ ಇರಲಿ, ಬರೀ ಕೈಲಿ ಕಳಿಸೋಲ್ಲ ಅವರು, ಬರೀ ಕೈಲಿ ಕಳಿಸೋದೇ ಇಲ್ಲ. ನನಗೂ ಗೊತ್ತಿರೋ ವಿಷಯ ಅದು. ಬಟ್ ನಮ್ಮಲ್ಲಿ ಏನು ನಾವಿದ್ದೀವಿ, ಭಾರಿ ನಾವು ಮೇಲೆ ದರ್ಜೆಯಲ್ಲಿ ಇದ್ದೀವಿ ಅಥವಾ ಉನ್ನತ ಸ್ಥಾನದಾಗಿದ್ದೀವಿ, ನಾವುಗಳು ಸ್ವಲ್ಪ ಗೋವಿನ ಬಗ್ಗೆ ಮುಖ ಮಾಡೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಇದು ನನ್ನ ವಿನಂತಿ. ಯಾಕೆಂದರೆ ಕೆಲವರಿಗೆ ಏನು ಅನಿಸುತ್ತೆ, ನಮ್ಮ ಮಾತುಗಳು ಖಾರ ಅಂತ ಅನಿಸುತ್ತೆ, ಆದರೆ ಆ ಗೋವಿನ ನೋವನ್ನು ಅನ್ಸ್ಕೊಂಡು ನೆನಪು ಮಾಡಿಕೊಂಡ್ರೆ ನಿದ್ದೆ ಬರೋಲ್ಲ. ಇತ್ತೀಚಿನ ದಿನಗಳಲ್ಲಿ ಕಸಾಯಖಾನೆಗಳು ಎಲ್ಲೆಂದರಲ್ಲಿ ತಲೆ ಎತ್ತಿರೋದ್ರಿಂದ ರಾತ್ರಿ ಮಲಗಿ ದನಕರ ಕುತ್ಕೊಂಡು ಹೋಗ್ತಾ ಇದ್ದಾರೆ. ಕೇಸುಗಳು ಮಾಡೋಕ್ಕೆ ಹೋದರೆ ನಮ್ಮ ಕಾರ್ಯಕರ್ತರ ಮೇಲೆ ಕೇಸು, ಗೋಪ್ರೇಮಿಗಳ ಮೇಲೆ ಕೇಸು, ಅದು ಬೇರೆ ನೋವುಗಳು. ಇಲ್ಲಿ ಫುಡ್ಡಿಗೆ ನೋಡಿದರೆ ಕ್ಯಾಟ್ಲ್ ಫೀಡ್ ಅಂತ ಫುಡ್ಗಳಿಗೆ ಅರು ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಚೀಲ ಇರ್ತಕ್ಕಂಥದ್ದು ಇವತ್ತು ಒಂದೂವರೆ ಸಾವಿರ, ಎರಡು ಸಾವಿರದ ಇನ್ನೂರು, ಮುನ್ನೂರು ಆಗಿದೆ. ಒಂದು ದಿನಕ್ಕೆ ಒಂದು ಗೋವಿಗೆ ಕನಿಷ್ಠ ಒಂದು ನಾಲ್ಕರಿಂದ ಐದು ಕೆ ಜಿ ಫುಡ್ ಅಂತೂ ಬೇಕೇ ಬೇಕು. ಹುಲ್ಲಿರ್ಬೋದು ಅಥವಾ ಈ ವಾತಾವರಣದಲ್ಲಿ ನಾವೇನು ಆಧುನಿಕವಾಗಿ ಫುಡ್ ಕೊಡ್ತೀವಿ ಅದೆಲ್ಲ ಇರ್ಬೋದು, ಬೇಕಾಗತ್ತೆ. ಇದಕ್ಕೆಲ್ಲ ನಾವು ಸಹಕರಿಸಬೇಕು. ಗೋಪೂಜೆ ದಿನ ಅಟ್ಲೀಸ್ಟ್ ಪ್ರತಿ ಬಾಂಧವರು, ಸನಾತನ ಧರ್ಮದ ಬಗ್ಗೆ ಶ್ರದ್ಧೆ ಇರ್ತಕ್ಕಂಥವ್ರು ಪ್ರತಿ ಮನೆಯಲ್ಲಿ ಒಂದು ಐನೂರು ರೂಪಾಯಿ ದೇಣಿಗೆಯನ್ನು ಇಟ್ಟರೆ ವರ್ಷಕ್ಕೂ ಒಂದ್ಸರಿ ತಂದು ಸಮರ್ಪಣೆ ಮಾಡಬೇಕಿಲ್ಲ. ನನ್ನ ವಿನಂತಿ ಇದೆ ಏನು ಅಂದರೆ, ಒಂದು ವರ್ಷದಲ್ಲಿ ಐನೂರು ರೂಪಾಯಿ ಒಬ್ಬ ವ್ಯಕ್ತಿ ಕೊಟ್ಟರೆ ನಾವು ಇಲ್ಲೇನಾದ್ರು ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ ಅವುಗಳ ರಕ್ಷಣೆ, ಪಾಲನೆ, ಪೋಷಣೆ, ಆ ಒಂದು ಮೆಡಿಕೇಷನ್ ಎಲ್ಲ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಮತ್ತು ಆ ಗೋ ಸೇವೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಬೆನ್ನೆಲುಬಾಗಿ ನಾವು ನಿಂತಂಗಾಗತ್ತೆ. ತನ್ಮೂಲಕ ಗೋವಿನ ರಕ್ಷಣೆಯನ್ನು ಮಾಡ್ಬೋದು ಅಂತ ವಿನಂತಿ ಮಾಡ್ತಾ ಮತ್ತೊಮ್ಮೆ ಎಲ್ಲರಿಗೂ ಗೋಪೂಜೆ ಶುಭಾಶಯಗಳನ್ನು ತಿಳಿಸಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಗೋವು ಸುಖವಾಗಿರ್ತಕ್ಕಂಥ ವಾತಾವರಣ ದೇಶದಲ್ಲಿ ಸೃಷ್ಟಿಯಾಗಲಿ ಅಂತ ಹೇಳಿ ಆಶಿಸ್ತಾ ನನ್ನ ಮಾತನ್ನು.
ಕೋಣ
ಹ್ಞೂ
ನಮ್ಮ ಇಡೀ ಗೋಶಾಲೆ ಒಂದು ಸೆಕ್ಯೂರಿಟಿ ಗಾರ್ಡ್.
ಹಾಂ
ಹೊರಗಡೆಯಿಂದ ಯಾವುದೇ ಜಾನುವಾರು ಬಂದರೆ
ಹಾಂ ಅಂದರೆ ಇಲ್ಲಿ ಸಾಕಿರೋದು ಬಿಟ್ಟು ಹಾಂ
ಸಾಕಿರೋದು ಬಿಟ್ಟು ಹೊರಗಡೆಯಿಂದ ಯಾವುದೇ ಜಾನುವಾರು ಬಂದರೆ ಅಟ್ಟಿಸ್ಕೊಂಡು ಹೋಗಿ ಹೊರಗಡೆ ಹಾಕ್ತದೆ.
ಹಾಂ ಬಿಡಲ್ಲ, ಹೊರಗಡೆ ಹಾಕತ್ತೆ, ಬಿಡಲ್ಲ.
ಇದು ಲೋಕಲ್ ಜಾನುವಾರುಗಳೆಲ್ಲ ಬರ್ತಾವೆ ಇಲ್ಲಿ, ಯಾವ ಯಾವುದಕ್ಕೂ ಅವಕಾಶ ಇಲ್ಲ.
ಹಾಂ, ಏನು ಮಾಡತ್ತೆ? ಮೂಸತ್ತೆ, ಮೂಸ್ ನೋಡುತ್ತೆ, ಮೂಸ್ ನೋಡುತ್ತೆ, ಮೂಸಿ ನೋಡುತ್ತೆ.
ಹಾಂ, ಮೂಸ್ ನೋಡುತ್ತೆ, ಗೊತ್ತಾಗತ್ತೆ.
ಪಾಪದೊಂದು ಆ ಕಡೆ ಇದೆ ಒಂಚೂರು ದರ್ಶನ ಇರಪ್ಪ.
ಇನ್ನು ಈ ಪುಣ್ಯಕೋಟಿ ಗೋವಿನ ಆಶ್ರಮಕ್ಕೆ ಹೋಗೋದಕ್ಕೆ ಎರಡು ದಾರಿ ಇದೆ. ಎರಡೂ ದಾರಿಗಳು ಕೂಡ ಒಂಥರ ಫುಲ್ಲು ಕಠಿಣವಾದಂಥ ರಸ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ರೋಡಿದೆ. ಇದು ಆ್ಯಕ್ಚುಲಿ ನಾವು ವಾಪಸ್ ಹೋಗಿದ್ದ ರೋಡು. ನಾವು ಬಂದಿದ್ದ ರೋಡಂತೂ ಇನ್ನೂ ತುಂಬ ಕಷ್ಟ ಇತ್ತು ಆ ರೋಡು. ನಾನು ರೂಟ್ ಮ್ಯಾಪು ಹಾಕಿರ್ತೇನೆ.
ನೋಡಿದ್ರಲ್ಲ, ನಮ್ಮ ಗೋಪೂಜೆ ಹಾಗೂ ದೀಪಾವಳಿ ಈ ರೀತಿ ಇತ್ತು. ನೀವು ಕೂಡ ಗೋಪೂಜೆಯನ್ನು ಹಾಗೂ ದೀಪಾವಳಿ ಹಬ್ಬವನ್ನು ಹೇಗೆ ಆಚರಿಸ್ತೀರಾ, ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಆಚರಣೆ ನಡೆಯುತ್ತೆ ಎಲ್ಲವನ್ನು ನಮಗೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಸಾಗರದ ಸುತ್ತಮುತ್ತ ಇದ್ದರೆ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಈ ಒಂದು ಗೋಶಾಲೆಗೆ ಭೇಟಿ ಕೊಡಿ. ಹಾಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಕೂಡ ಮಾಡಿ ಬನ್ನಿ. ನಾನು ಕೂಡ ನನ್ನ ಮಗನ ಹೆಸರಲ್ಲಿ ನನ್ನ ಒಂದು ಇದಕ್ಕೆ ತಕ್ಕಂತೆ ಒಂದು ಸಾವಿರ ರೂಪಾಯಿಯನ್ನು ಆ ಶಾಲೆಗೆ ಕೊಟ್ಟು ಬಂದೆ. ನಾನು ಅವರ ನಂಬರನ್ನು ಕೂಡ ಅಲ್ಲಿ ಹಾಕಿರ್ತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನನ್ನ AAVISHKARA ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.